ನಮಸ್ಕಾರ. ಇವತ್ತು ಸ್ವಾಧೀನದ ಬಗ್ಗೆ, ಸ್ವಾಧೀನ ಇದ್ದಾಗ ಇಲ್ಲದಾಗ ದಾವಗಳನ್ನು ಯಾವ ರೀತಿ ಹಾಕಬೇಕು, ಏನು ಪ್ರೇಯರ್ ಕೇಳಬೇಕು ಕೋರ್ಟ್ನಿಂದ ಅನ್ನೋದ್ರ ಬಗ್ಗೆ ಮಾತಾಡೋಕೆ ಹೊರಟಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಡ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಕೆಲವರು ದಾವಗಳನ್ನು ಹಾಕ್ತಾರೆ, ಅವರಿಗೆ ಸ್ವಾಧೀನ ಇರಬಹುದು, ಇಲ್ಲದೇ ಇರಬಹುದು, ಆಯ್ತಾಯ್ತಾ? ಎದುರುಗಡೆ ಅವರು, ನಾನು ಮೊದಲೇ ಹೇಳಿದ್ದೀನಿ ಬೇಕಷ್ಟು ವಿಡಿಯೋದಲ್ಲಿ, ನೀವು ಇಂಜಂಕ್ಷನ್ ಸೂಟ್ ಹಾಕಿದರೆ ಅದರಲ್ಲಿ ಪ್ರತಿವಾದಿಗಳು ಅಥವಾ ದಾವ ಹಾಕೋಕ್ಕಿಂತ ಮೊದಲೇ ಪ್ರತಿವಾದಿಗಳು ನೀವು ಯಾವ ಆಸ್ತಿ ನನ್ನ ಆಸ್ತಿ ಅಂತ ಹೇಳ್ತಾ ಇದ್ದೀರೋ ಆ ಆಸ್ತಿಗೆ ನೀವು ಮಾಲೀಕರಲ್ಲ ಅಂಥೇಳಿ ನಿಮ್ಮ ಮಾಲೀಕತ್ವವನ್ನು ಚಾಲೆಂಜ್ ಮಾಡಿದರೆ ಅವಾಗ ನೀವೇನು ಮಾಡಬೇಕಾಗತ್ತೆ? ಡಿಕ್ಲರೇಷನ್ ದಾವ ಹಾಕಬೇಕಾಗತ್ತೆ. ಅಂದರೆ ಘೋಷಣೆ ದಾವ, ಟೈಟ್ಲು ಸೂಟ್ ಅಂತೀವಲ್ಲ, ಅದನ್ನು ಹಾಕಬೇಕಾಗತ್ತೆ. ಹಾಕಿ ನಾನೇ ಈ ಆಸ್ತಿಯ ಶೆಡ್ಯೂಲ್ ಆಸ್ತಿಯ ಮಾಲೀಕ ಅಂತ ಘೋಷಣೆ ಮಾಡಿ ಅಂತ ಕೇಳಬೇಕಾಗತ್ತೆ. ಈ ಥರ ದಾವಾ ಹಾಕಿದಾಗ ಭಾಳ ಇಂಪಾರ್ಟೆಂಟ್ ವಿಷಯ ಎದುರಿಗೆ ಬರ್ತಕ್ಕಂಥದ್ದು, ನೀವು ಗಮನಿಸಬೇಕಾದ್ದು ಮತ್ತು ಸೂಕ್ತ ಕ್ರಮ ತೆಗೆದುಕೊಳ್ಬೇಕಾದ್ದು ಸ್ವಾಧೀನದ್ದು. ನಿಮಗೆ ಸ್ವಾಧೀನ ಇಲ್ಲದಿದ್ದರೆ ಸ್ವಾಧೀನನೂ ಕೇಳಬೇಕಾಗತ್ತೆ. ಸ್ವಾಧೀನ ಕೇಳಿ ಡಿಕ್ಲರೇಷನ್ ಕೇಳಿದರೆ ಅದು ಹನ್ನೆರಡು ವರ್ಷ ವಾಯ್ದೆ, ಗೊತ್ತಾಯ್ತು? ಯಾವತ್ತಿಂದ ನೀವು ಸ್ವ ಸ್ವಾಧೀನ ತಪ್ಕೊಂಡು ತಪ್ಪಿಸ್ಕೊಂಡಿದ್ದೀರೋ ಅಥವಾ ಇಲ್ವೋ ಆವತ್ತಿನಿಂದ, ಆಯಿತಾ? ಸ್ವಾಧೀನ ಇದ್ದರೆ ಸ್ವಾಧೀನ ಕೇಳೋ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಮತ್ತೊಂದು ಮುಖ್ಯವಾದ ವಿಷಯನೇ ಗಮನಿಸಬೇಕು ಮತ್ತು ಫಾಲೋ ಮಾಡಬೇಕು. ಏನಂದರೆ, ಕೆಲವರಿಗೆ ಸ್ವಾಧೀನ ಇರುತ್ತೆ, ಆದರೆ ಸ್ವಾಧೀನ ಇದ್ದೀನಿ ಅಂತ ತೋರಿಸೋದಕ್ಕೆ ಯಾವುದೇ ದಾಖಲೆ ಇರಲ್ಲ. ಇದು ಭಾಳ ಇಂಪಾರ್ಟೆಂಟ್, ಗೊತ್ತಾಯ್ತಾ? ಒಂದು ಕಾನೂನಲ್ಲಿ ಒಂದು ಪ್ರಿನ್ಸಿಪಲ್ ಇದೆ ಅಂತ ಡಾಕ್ಟ್ರೇ ಅಂತ ಹೇಳ್ತೀವಿ, ಮತ್ತು ಒಂದು ಪ್ರಿಸಂಪ್ಷನ್ನು ಅಂದರೆ ಅಂತರ್ಗತವಾಗಿ ಯೋಚನೆ ಮಾಡುವಂಥ ಒಂದು ಪರಿಭಾವನೆ ಏನಂದರೆ ಸ್ವಾಧೀನ ಹಕ್ಕನ್ನು ಹಿಂಬಾಲಿಸುತ್ತದೆ ಅನ್ನುವಂಥದ್ದು ಪ್ರಿನ್ಸಿಪಲ್ ಅದು. ಅಂದರೆ ಪೊಸೆಷನ್ ಫಾಲೋಸ್ the title. ಅಂದರೆ ಅದರ ಅರ್ಥ ಕೋರ್ಟ್ಗಳು ಯಾವ ರೀತಿ ಪರಿಭಾವಿಸ್ತವೆ ಅಂದರೆ, ಯಾರಿಗೆ ಮಾಲೀಕತ್ವ ಇದೆ ಅಥವಾ ಟೈಟ್ಲ್ ಇದೆ ಒಂದು ಆಸ್ತಿ ಮೇಲೆ, ಸ್ವಾಧೀನದಲ್ಲೂ ಅವರೇ ಇದ್ದಾರೆ ಅಂತ ಭಾವಿಸುತ್ತೆ, ಗೊತ್ತಾಯ್ತಾ? ಅದರ ಲಾಭ ಯಾರು ಮಾಲೀಕರೋ ಅವ್ರಿಗೆ ಹೋಗುತ್ತೆ. ಆದರೆ ಅದು ಆ ಲಾಭವನ್ನು ಅವ್ರು ಪಡಿಬಾರ್ದು ಅಂತಿದ್ದರೆ ಎದುರಾಳಿ ಪ್ರತಿವಾದಿ ತಾನು ಸ್ವಾಧೀನದಲ್ಲಿದ್ದೀನಿ ಅಂಥೇಳಿ ಯಾವುದಾದ್ರು ದಾಖಲೆ ಹಾಕಿ ಪ್ರೂವ್ ಮಾಡಬೇಕಾಗತ್ತೆ, ಗೊತ್ತಾಯ್ತಾ? ಇಲ್ಲಿ ಏನಾಗುತ್ತೆ, ಈ ಕೆಲವು ಸಲ ವೇಕೆಂಟ್ ಲ್ಯಾಂಡು ಭೂಮಿ ಇರುತ್ತೆ, ಅಗ್ರಿಕಲ್ಚರ್ ಕೃಷಿ ಭೂಮಿ ಇರುತ್ತೆ, ಅಥವಾ ವೇಕೆಂಟ್ ಸೈಟು, ಆಯಿತಾ? ಅಂಥ ಸಂದರ್ಭದಲ್ಲಿ ಯಾರು ಸ್ವಾಧೀನದಲ್ಲಿದ್ದಾರೆ, ತಾ ಇಬ್ಬರೂ ಕೂಡ ವಾದಿ ಪ್ರತಿವಾದಿ ಇಬ್ಬರೂ ಸ್ವಾಧೀನದಲ್ಲಿದ್ದಾರೆ ಅಂತ ತಿಳ್ಕೊಬೇಕಾದ್ರೆ ಯಾರು ಸ್ವಾಧೀನದಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ? ಆಗ ಈ ಪ್ರಿಸಂಪ್ಷನ್ ಹೇಳಿದ್ನಲ್ಲ, ಏನು ಸ್ವಾಧೀನ ಮಾಲೀಕತ್ವವನ್ನು ಹಿಂಬಾಲಿಸುತ್ತದೆ, ಟೈಟ್ಲ್ ಹಿಂಬಾಲಿಸುತ್ತೆ ಅಂತ ಹೇಳ್ತಲ್ಲ, ಅದನ್ನು ಅಪ್ಲೈ ಮಾಡಿಬಿಡ್ತಾರೆ ಕೋರ್ಟ್ನವರು. ಆಗ ಸ್ವಾಧೀನ ಯಾರಿದ್ದಾರೆ ಅಂದರೆ ಯಾರು ಮಾಲೀಕರೋ ಅವರಿದ್ದಾರೆ ಅಂತ. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಪಹಣಿ ಇರುತ್ತಲ್ಲ ಕೃಷಿ ಭೂಮಿದು ಅದು, ಅಥವಾ ನಗರ ಪ್ರದೇಶದ ಈ ಸೈಟ್ಗಿರುತ್ತಲ್ಲ, ಅಲ್ಲಿ ಖಾತೆ ಒಬ್ಬರ ಹೆಸರಿಗಿರುತ್ತೆ, ಖಾತೆ ಅದು ಪ್ರತಿವಾದಿಗಳ ಹೆಸರಿಗಿರುತ್ತೆ. ಆದರೆ ವಾದಿ ತಾನು ಸ್ವಾಧೀನದಲ್ಲಿದ್ದೇನೆ ಅಂತ ಹೇಳ್ಕೊಳ್ತಾ ಇರ್ತಾನೆ. ಆದರೆ ಈ ಪ್ರಿನ್ಸಿಪಲ್ ಏನು ಹೇಳುತ್ತೆ, ವಾದಿ ಅಂದರೆ ಯಾರು ಮಾಲೀಕತ್ವ ಮಾಲೀಕತ್ವ ಹೊಂದಿದಾನ ಆಸ್ತಿ ಅವನನ್ನು ಅಥವಾ ಆ ಮಾಲೀಕತ್ವವನ್ನು ಆ ಹಕ್ಕನ್ನು ಸ್ವಾಧೀನ ಹಿಂಬಾಲಿಸುತ್ತೆ ಅಂತ. ಇಲ್ಲಿ ಆ ಒಂದು ಪ್ರಿಸಂಪ್ಷನ್ನ ಅಪ್ಲೈ ಮಾಡಬೇಕೇ ಬೇಡವೇ ಅಂತಕ್ಕಂಥ ಅನುಮಾನ ಕೋರ್ಟಿಗೆ ಬರೋಕ್ಕೆ ಶುರುವಾಗುತ್ತೆ. ಯಾಕಂದರೆ ಒಬ್ಬರು ಪಾಣಿ ತನ್ನ ಹೆಸರಲ್ಲಿ, ಖಾತೆ ಪಾಣಿ ತಮ್ಮ ಹೆಸರಲ್ಲಿ ಇಟ್ಕೊಂಡಾಗ ಅವ್ರು ಇಲ್ಲ ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ಯಾಕಂದರೆ ಖಾತೆ ಪಾಣಿ ಇದ್ದರೆ ಮತ್ತೆ ಪ್ರಿಸಂಪ್ಷನ್ನು, ನಂಬಿಕೆ ಅಥವಾ ಪ್ರಿಸಂಪ್ಷನ್ ಏನಂದರೆ ಅವರೇ ಸ್ವಾಧೀನದಲ್ಲಿದ್ದಾರೆ ಅಂತ ಅರ್ಥ, ಗೊತ್ತಾಯ್ತಾ? ಆಗ ವಾದಿ ಹೆಸರು ಅವರ ಅವರ ಖಾತೆ ಪಾಣಿ ಅವರ ಹೆಸರಲ್ಲಿದ್ದರು, ಅವರು ಸ್ವಾಧೀನದಲ್ಲಿಲ್ಲ, ನಾನೇ ಸ್ವಾಧೀನದಲ್ಲಿದ್ದೀನಿ ಅಂತ ಪ್ರೂವ್ ಮಾಡ್ತಕ್ಕಂಥ ಕೋರ್ಟಿಗೆ ಮನವರಿಕೆ ಮಾಡಿಕೊಡುವಂಥ ಭಾರ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ. ಆದ್ದರಿಂದ ಹುಷಾರಾಗಿರಬೇಕು. ಕೆಲವು ಸಲ ಏನಾಗುತ್ತೆ, ಸ್ವಾಧೀನದಲ್ಲಿ ಇರೋಲ್ಲ, ಆದರೆ ಸ್ವಾಧೀನದಲ್ಲಿ ಇದ್ದೀನಿ ಅಂತ ಹಾಕ್ಕೊಂಡಾರೆ ಆಮೇಲೆ ಡಿಗ್ರಿ ತೊಗೊಂಡು ಬಿಡಿಸ್ಕೊಂಡ್ರಾಯ್ತು ಪೊಲೀಸ್ನವ್ರ ಸಹಾಯದಿಂದನೋ ಏನೋ ಅಂತ ನಾವು ಹಾಕ್ಸ್ಬಿಡ್ತೀವಿ. ಕೆಲವು ಸಲ ಲಾಯರ್ಗಳು ಇರ್ಬೋದು, ಆಗತ್ತೆ ಸಂದರ್ಭದಲ್ಲಿ. ಆದರೆ ನೀವು ಯೋಚನೆ ಮಾಡಬೇಕು, ಭಾಳಷ್ಟು ಸಂದರ್ಭಗಳಲ್ಲಿ ಈ ಥರ ಸ್ವಾಧೀನದ ಡಿಕ್ರಿ ಇಲ್ಲದೆ ಹೋದರೆ ಸ್ವಾಧೀನ ತೊಗೊಳ್ಳೋದು ಕಷ್ಟ ಆಗುತ್ತೆ ನಿಮಗೆ, ಅದು ಜ್ಞಾಪಕ ಇರಲಿ. ಆದ್ದರಿಂದ ನೀವು ದಾವಾ ಹಾಕ್ತಾ ಖಾತೆ ನಿಮ್ಮ ಹೆಸ್ರಿಗಿದ್ದೂ ಕೂಡ ಖಾ ಇದು ಸ್ವಾಧೀನ ಇಲ್ಲದೆ ಹೋದರೆ, ಅಥವಾ ಖಾತೆ ನಿಮ್ಮ ಹೆಸರಲ್ಲಿದ್ದು ಸ್ವಾಧೀನ ಮುಂದೆ ಯಾವತ್ತೂ ಅವನ್ನ ಬಿಡಿಸ್ಕೊಳ್ಳೋಕ್ಕಾಗಲ್ಲ ಅಂತಾದರೆ ಸ್ವಾಧೀನ ಕೇಳೋದು ಭಾಳ ಒಳ್ಳೆಯದು. ಯಾಕಂದರೆ ಸ್ವಾಧೀನ ಕೇಳದೆ ಜಡ್ಜ್ಮೆಂಟ್ ನಿಮ್ಮ ಪರವಾಗಿ ಆದರೆ ಅವಾಗ ಸ್ವಾಧೀನ ಮತ್ತೊಂದು ದಾವಾ ಹಾಕಬೇಕಾಗತ್ತೆ. ಈಗ ಎಷ್ಟು ವರ್ಷ ಕಾಲ ಕಳೆದಿದ್ದೀರೋ, ಒಂದೋ ಎರಡೋ ಮೂರೋ ಕೋರ್ಟಲ್ಲಿ ಅಷ್ಟೇ ವರ್ಷ ಮತ್ತೆ ಕಾಲ ಕಳಿಬೇಕಾಗತ್ತೆ. ಇದು ನಿಮ್ಮ ಜ್ಞಾಪಕ ಇರಲಿ, ಈ ಥರ ಸಮಯ ವೇಸ್ಟ್ ಆಗುತ್ತೆ. ಆದ್ದರಿಂದ ದಾವಾ ಹಾಕಬೇಕಾದ್ರೆ ನಿಮ್ಮ ಹೆಸ್ರಿಗೆ ಖಾತೆ ಮಾಲೀಕರು ನೀವಾಗಿ ಸ್ವಾಧೀನ ನಿಮ್ಮ ಇದು ಎಂಥದ್ದು ಖಾತೆ ನಿಮ್ಮ ಹೆಸರಲ್ಲಿದ್ದು ಸ್ವಾಧೀನ ಇಲ್ಲದೆ ಹೋದರೆ ಅಥವಾ ಮುಂದೆ ಒಂದಿನ ಬಿಡಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅನಿಸಿದರೆ ಈಗಲೇ ಸ್ವಾಧೀನ ಕೇಳಿಬಿಟ್ರೆ ಭಾಳ ಒಳ್ಳೆಯದು. ಅಥವಾ ಯಾವತ್ತಾರು ಕೇಸ್ ದಾವಾ ಎವಿಡೆನ್ಸ್ ಶುರು ಹಾಕಿಂತ ಮೊದಲೇ ನೀವು ಅಮೆಂಡ್ಮೆಂಟ್ ಪ್ರೇಯರ್ನ ತಿದ್ದುಪಡಿ ಮಾಡಿಕೊಂಡು ಪ್ರೇಯರ್ ಯಾವುದನ್ನು ಸ್ವಾಧೀನ ಕೊಡಿಸ್ಬಿಡಿ ಸ್ವಾಮಿ ಅಂತ ಹೇಳ್ಬಿಡ್ಬೇಕು. ಇಲ್ದವ್ರೆ ಭಾಳ ಕಷ್ಟ ಆಗುತ್ತೆ. ಭಾಳಷ್ಟು ಕೇಸ್ಗಳು ಏನಾಗುತ್ತೆ, ಸ್ವಾಧೀನ ಕೇಳಲ್ಲ, ಮರ್ತು ಬಿಡ್ತಾರೆ. ಯಾವುದೋ ಒಂದು ಧೈರ್ಯದ ಮೇಲೆ ದಾವಾ ಹಾಕ್ಬಿಡ್ತೀವಿ ನಾವು. ಅವಾಗ ಏನಾಗುತ್ತೆ, ಕೊನೆಗೆ ಡಿಕ್ರಿ ಆದಮೇಲೆ ಸ್ವಾಧೀನ ಕೇಳೋಕ್ಕೆ ಬರೋದಿಲ್ಲ. ಆ ಪ್ರತಿವಾದಿಗಳಿಗೆ ತುಂಬ ದೊಡ್ಡ ಅನುಕೂಲ ಆಗುತ್ತೆ. ಅವರೊಂದು ಹತ್ತು ಹದಿನೈದು ವರ್ಷದಲ್ಲಿ ಅಥವಾ ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಬಿಡಬೇಕಾದ ಆಸ್ತಿನ ಅವರು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ಆದರೂ ಇಟ್ಕೊಂಡ್ಬಿಟ್ಟಿರ್ತಾರೆ. ಏನು ಮಾಡ್ತೀರಾ? ಆದ್ದರಿಂದ ಸ್ವಾಧೀನ ಭಾಳ ಇಂಪಾರ್ಟೆಂಟು ಈ ಏನು ಸ್ಥಿರ ಆಸ್ತಿಗೆ ಸಂಬಂಧಪಟ್ಟ ದಾವಾದಲ್ಲಿ. ಆದ್ದರಿಂದ ಸ್ವಾಧೀನ ಕೇಳಬೇಕೇ ಬಿಡಬೇಕಂತಕ್ಕಂಥದ್ದು ಭಾಳ ಮುಖ್ಯವಾದ ವಿಷಯ. ಅದನ್ನು ಮುಖ್ಯವಾದ ಸಂಗತಿ, ಅದನ್ನು ತಾವು ಜ್ಞಾಪಕ ಇಟ್ಕೋಬೇಕು, ಆ ರೀತಿ ಕೇಳಬೇಕು. ಮತ್ತು ಸುಪ್ರೀಂ ಕೋರ್ಟ್ ರೂಲಿಂಗ್ ಬಗ್ಗೆ ಕೂಡ ಹೇಳಿದ್ದೀನಿ ನಿಮಗೆ, ಡಿಕ್ಲರೇಷನ್ ಕೇಳಿದಾಗ ಸ್ವಾಧೀನ ಕೇಳಲೇಬೇಕು ಅಂತ. ಅದಕ್ಕೂ ನೀವು ಹೇಳಬೇಕಾಗತ್ತೆ, ಎಲ್ಲೆಲ್ಲಿ ಸ್ವಾಧೀನ ಇಲ್ಲ ಡಿಕ್ಲರೇಷನ್ ಕೇಳಿದಾಗ ಸ್ವಾಧೀನ ಕೇಳಿಬಿಡ್ಬೇಕು. ಸ್ವಾಧೀನ ಇದ್ದು ಡಿಕ್ಲರೇಷನ್ ಅಂತದ್ದು ನಿಮಗೆ ಮಾಲೀಕತ್ವ ಇದ್ದು ಸ್ವಾಧೀನ ಇದ್ದರೆ ಆ ಸ್ವಾಧೀನವನ್ನು ಪ್ರೂವ್ ಮಾಡೋದಕ್ಕೆ ಖಾತೆ ಪಾಣಿ ನಿಮ್ಮ ಹೆಸರಿಗಿದ್ದು ಅಥವಾ ಖಾತೆ ನಿಮ್ಮ ಹೆಸರಿಗಿದ್ದು ಕ್ರಯ ಪತ್ರ ಅಥವಾ ಇನ್ಯಾವುದೋ ಪತ್ರ ನಿಮ್ಮ ಹೆಸರಿಗಿದ್ದು ರಿಜಿಸ್ಟರ್ ಆಗಿದ್ದರೆ, ದಾಖಲಾಗಿದ್ದರೆ ಆಗ ಕೂಡ ನೀವು ಸ್ವಾಧೀನ ಇದು ಸ್ವಾಧೀನ ಕೇಳಬೇಕಾಗ್ತಿಲ್ಲ. ಬರೀ ಡಿಕ್ಲರೇಷನ್ ಕೇಳ್ಬೋದು, ಕಾನ್ಸಕ್ವೆನ್ಷಿಯಲ್ ಪರ್ಮನೆಂಟ್ ಇಂಜಂಕ್ಷನ್ ಕೊಡಿ ಅಂತ ಕೇಳ್ಬೋದು. ಇಲ್ಲದೆ ಹೋದರೆ ನಿಮ್ಮ ಹೆಸರಿಗೆ ಖಾತೆ ಇದ್ದು ನೀವು ಸ್ವಾಧೀನದಲ್ಲಿ ಇಲ್ಲದೆ ಹೋದರೆ ಕ್ರಯಪತ್ರನೋ ಅಥವಾ ದಾನಪತ್ರನೋ ಅಥವಾ ಪಾರ್ಟಿಷನ್ ಡೀಡ್ ನಿಮ್ಮ ಹೆಸರಿಗಿದ್ದರೂ ಕೂಡ ಆ ಪ್ರಿಸಂಪ್ಷನ್ನು ಕೋರ್ಟ್ ತಳಿಯೋಕ್ಕಾಗಲ್ಲ, ನಿಮ್ಮ ಸಹಾಯಕ್ಕೆ ಬರೋಕ್ಕಾಗಲ್ಲ. ಅದರಿಂದ ಈ ಸ್ವಾಧೀನದ ಬಗ್ಗೆ, ಸ್ವಾಧೀನ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ವಿಷಯ ಯಾವುದೇ ದಾವಾದಲ್ಲಿ. ಸ್ವಾಧೀನ ಇಲ್ಲದೆ ಹೋದರೆ ಕಷ್ಟ ಆಗುತ್ತೆ, ಸ್ವಾಧೀನ ಕೇಳಬೇಕಾಗತ್ತೆ. ಇಲ್ಲ ಸ್ವಾಧೀನ ತಗೊಳ್ತೀನಪ್ಪ ಡಿಗ್ರಿ ಸಿಕ್ಬಿಟ್ರೆ ಸಾಕು ಅಂದರೆ ಕಷ್ಟ, ಭಾಳಷ್ಟು ಸಂದರ್ಭದಲ್ಲಿ ಆಗೋದಿಲ್ಲ ಅದು. ನಿಮಗೇನು ಜಡ್ಮೆಂಟ್ ಬಂದಿದೆ ಆ ಜಡ್ಮೆಂಟನ್ನು ಮಾತ್ರ ನೀವು ಎಕ್ಸಿಕ್ಯೂಟ್ ಮಾಡ್ಬೋದು, ಪಡ್ಕೋಬೋದು. ಅಂದರೆ ಡಿಕ್ಲೇರ್ ಮಾಡ್ತಾರೆ ಓನರ್ ಅಂತ, ನೀವು ಓನರ್ ಆಗ್ಬಿಡ್ತೀರ, ಆ ಸ್ವಾಧೀನ ಪ್ರಶ್ನೆ ಬರಲ್ಲ. ಯಾಕಂದ್ರೆ ಸ್ವಾಧೀನ ತೊಗೊಂಡಿದ್ರೆ ನೀವು ಅಂದರೆ ಸ್ವಾಧೀನ ಕೇಳಿದರೆ ನೀವು ದಾವಾದನ್ನು ಹೇಗೆ ಬೇಕಾದ್ರೂ ಡಿಕ್ರಿ ತೊಗೋಬೋದು. ಅಂದರೆ ನೀವು ಸ್ವಾಧೀನ ಕೇಳಿದರೆ ಡಿಕ್ರಿಯಲ್ಲಿ ಸ್ವಾಧೀನ ಡಿಕ್ ನೀವೇ ಓನರ್ ಅಂತ ಡಿಕ್ಲೇರ್ ಮಾಡೋದು ಕೋರ್ಟು, ಮತ್ತು ಸ್ವಾಧೀನನೂ ಇವ್ರಿಗೆ ಕೊಡಬೇಕು, ಕೊಡಿಸ್ಬೇಕು ಪ್ರತಿವಾದಿಗಳಿಂದ ಅಂತ ಹೇಳಿದರೆ ಭಾಳ ಅನುಕೂಲ ಆಗುತ್ತೆ, ಸ್ವಾಧೀನ ತೊಗೋಬೋದು ಕೋರ್ಟ್ ಮೂಲಕ ಎಕ್ ಡಿಕ್ರಿನ ಎಕ್ಸಿಕ್ಯೂಟ್ ಮಾಡಿ. ಇಲ್ಲ ಬರೇ ನೀವು ಓನರ್ ಅಂತ ಹೇಳಿದರೆ ಓನರ್ ಆಗಿರ್ತೀರ, ಹೌದು ಖಂಡಿತ ಓನರ್ ಅಷ್ಟೇ. ಸ್ವಾಧೀನ ಇಲ್ಲದ ಓನರು, ಸ್ವಾಧೀನ ಇಲ್ಲದ ಓನರಿಗೆ ಏನು ಸ್ಥಿತಿ, ಏನು ಮಾಡ್ಬೋದು? ನಿಸ್ಸಹಾಯಕ ಅವನು. ಆಸ್ತಿ ಸ್ವಾಧೀನ ಇಲ್ಲ ಆದರೆ ಮಾಲೀಕತ್ವ ಇದೆ, ತಗೊಂಡು ಏನು ಮಾಡಬೇಕು, ಗೊತ್ತಾಯ್ತಾ? ಆದ್ದರಿಂದ ಮುಂದೆ ನೀವು ಮಾರಬೇಕಾದ್ರೂ ತೊಂದರೆ ಆಗುತ್ತೆ. ಆದ್ದರಿಂದ ಸ್ವಾಧೀನದ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಗ ಈ ಸ್ವಾಧೀನವನ್ನು ಕೇಳಬೇಕೇ ಬಿಡಬೇಕೇ ಅಂತಕ್ಕಂಥದ್ದು ಬಹಳ ಟ್ರಿಕ್ಕಿ ಕ್ವಶನ್ನು, ಭಾಳ ಮುಖ್ಯವಾದ ಪ್ರಶ್ನೆ. ಅದನ್ನು ನೀವು ದಾವ ಹಾಕ್ತಾ ತೀರ್ಮಾನ ಮಾಡಿಕೊಂಡು ನಿಮ್ಮ ಲಾಯರ್ ಚರ್ಚೆ ಮಾಡಿ ಕೇಳಬೇಕಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.